ಬಾವಾ ಬಾವಾ ಬಂದ ಬಾಯಲ್ಲಿ ಮಾಡ್ತೀನಿ ಮಗನೇ, ನಿನ್ನಿಂದಾಗಿ ನನಗೆ ಇವತ್ತು ಎಂಥ ಪರಿಸ್ಥಿತಿ ಬಂತು ನೋಡು. ಮ್ಯಾಪ್ ತಗೊಂಡು ನೆಲ ವರ್ಷ ಅಂತ ಪರಿಸ್ಥಿತಿ ಬಂತು. ಬಾವಾ, ಆ ರಮೇಶ್ ಅಣ್ಣ ಕೂಗ್ತಾವ್ರೆ. ಯಾಕಂತೆ ಇಲ್ಲಿ ಕೆಲಸ ಮಾಡ್ತಾರ ಕಾಣವಂತ? ಏ ಅಲ್ಲಿ ಯಾರವ ವಾಮಿಟ್ ಮಾಡಿದಾರಂತೆ, ಕ್ಲೀನ್ ಮಾಡ್ಬೇಕಂತೆ. ಅದಕ್ಕೆ ಆ ಕೆಂಪ್ ಶರ್ಟ್ ನನ್ನ ಕರ್ಕೊಂಬರೋಕು ಅಂತ ಕಳ್ಸಿರು. ಕರೆತಾವ್ ನಡ್ ಬಾವ. ಏನಂದ ನನ್ನ ಮಗನೇ, ಯಾರ ವಾಂತಿ ಮಾಡ್ರದ ನಾನ್ ಕ್ಲೀನ್ ಮಾಡ್ಬೇಕಂತ ನೀನು ಕತ್ತಿ ಕಾಯ್ತಾ ಇದೀಯಾ? ಹ್ಮ್ ಯಪ್ಪ ಓತು ಅಂದ್ಬಿಡೆ. ಹ್ಮ್ ನನ್ನ ವಾಮಿಟ್ ಕ್ಲೀನ್ ಮಾಡ್ಬಾ ಅಂತ ಕರಿತೀಯ? ಹ್ಮ್ ಎಷ್ಟದೇರ ನಿನ್ಗೆ? ಹ್ಮ್ ಅಯ್ಯಪ್ಪ ಲೋಫರ್ ನನ್ ಮಗನೇ, ನನ್ನೇ ವಾಮಿಟ್ ಕ್ಲೀನ್ ಮಾಡ್ಬಾ ಅಂತ ಕರಿತಿದ್ಯಾ? ಹಾ ಎಷ್ಟದೇರ ನಿನ್ಗೆ? ನಿನ್ನೆ ಕತ್ತೆ ಕಾಯ್ತಾ ಇದೀಯಾ? ಬೇಕಾರೋ ಕ್ಲೀನ್ ಮಾಡೋಗು, ನನಗೇನಂತದ್ದು? ಯಾರ ವಾಂತಿ ಮಾಡ್ರ ಕ್ಲೀನ್ ಮಾಡೋದು? ಹಾ ನನ್ನ ಮಗನೇ, ನಂಗೆ ಬರ್ತಿರ ಸಿಟ್ಟಲೇ ಯಾವ್ದಾದ್ರು ದಡಿಗಿಡಿ ತಗೊಂಬಿಟ್ಟು ನಿನ್ ತಲೆ ಬಿಡ ಓಡಿ ಮಾಡ್ಬಿಟ್ಟು ನಿನ್ಗೊಂದ್ ಮೂವತ್ತು ಹೊಲಿಗೆ ಹಾಕೊಂಡ್ ಮಾಡ್ಬಿಡ್ತೀನಿ ನಂಗೆ. ನನ್ನ ಮಗನ ಎಂತ ಪರಿಸ್ಥಿತಿ ತಂದಕ್ಕೆ ನೋಡ್ರಿ, ಅಣ್ಣ ತಂಗಿ ಸೇರ್ಕೊಂಡು ನನಗೆ. ಇರು, ಊರಿಗೊಂದು ಫೋನ್ ಮಾಡೋಣ. ತಂಗಿ ಅವ್ಗೆ ಹಿಂಗಾಗಿರೋ ವಿಚಾರ ನಾ ತಿಳ್ಸಕ್ ಆಗೇ ಇಲ್ಲ. ಮೊನ್ನೆಯಿಂದ ಬರೇ ಇದೇ ಆಗೈತಿ. ಫೋನ್ ಮಾಡ್ತೀನಿ ಅಪ್ಪ ಅಮ್ಮಗೂ. ಹಲೋ ಹಲೋ ಅಪ್ಪಾಜಿ.
ಹೇಳಪ್ಪ, ಎಲ್ಲಿದೀಯಾ?
ಅಪ್ಪಾಜಿ, ನಾನು ಆಸ್ಪತ್ರೆಯಲ್ಲಿದ್ದೀನಿ.
ಏನು ಆಸ್ಪತ್ರೆಲ್ಲ? ಯಾಕಪ್ಪ, ಏನಾಯ್ತಪ್ಪ?
ಅಯ್ಯೋ ನನಗೇನು ಆಗಿಲ್ಲ ಕಣಪ್ಪಾಜಿ, ತಂಗಿ ಅವ್ಗೆ ಆ ತಲೆಗೆ ಏಟಾಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಿ ಕಣಪ್ಪಾಜಿ. ಮೂವತ್ತೊಳಗೆ ಹಾಕ್ಯಾರೆ.
ಏನು ಮೂವತ್ತೊಳಗೆ ಹಾಕ್ಯಾರ? ಅಯ್ಯೋ ದೇವ್ರೇ, ಏನಾಯ್ತಪ್ಪ ನನ್ನ ಮಗಳಿಗೆ?
ಯಾರೇ?
ಅಯ್ಯೋ ರಾಕೇಶ ಫೋನ್ ಮಾಡಿದ ಕಣೆ, ಮಾದೇವಿಗೆ ಹಾಕವ ತಲೆಗೇಟಾಗಿ ಆಸ್ಪತ್ರೆ ಸೇರ್ಸ್ಯಾರಂತೆ, ಮೂವತ್ತೊಳಗೆ ಹಾಕ್ಯಾರಂತೆ.
ಏನು ಮೂವತ್ತೊಳಗೆ ಹಾಕ್ಯಾರ? ಅಯ್ಯೋ ಮಗನೇ, ಏನಾಯ್ತಪ್ಪ ನನ್ನ ಮಗಳಿಗೆ?
ಅಯ್ಯೋ ಅದೊಂದು ದೊಡ್ಡ ಕತೆ ಕಣಮ್ಮ. ಇಲ್ಲಿ ಮನೆ ಮಗಳಲ್ಲಿ dodrangajji ಮತ್ತೆ ಗೌರಿ ಅಂತ ಇದ್ದಾರೆ. ಅವರು ಸರಿ ಇಲ್ಲ. ಯಾವಲ್ವಾ ನನ್ನ ತಂಗಿ ಜೊತೆ ಜಗಳಕ್ಕೆ ಬರ್ತಾ ಇರ್ತಾರೆ ಕಾಲ್ ಕೆರ್ಕೊಂಡು, ಮತ್ತೆ ಅವಳನ್ನ ಜೈಲಿಗೆ ಹೋಗಂಗೆಲ್ಲ ಮಾಡ್ಬಿಟ್ಟಿದ್ರು. ಅದಕ್ಕೆ ನಾನು ಸಿಟ್ಟಿಕೊಂಡು ನಾನು ಅವಳುವ ಒಂತಕ್ಕೋಗಿ ಮಾಡಿಸ್ಬಿಟ್ಟಿದ್ದು ಅವ್ರ ಮೇಲೆ. ಅದು ಚೆನ್ನಾಗಿ ಹಾಕೊಂಡು ಜಾಮ್ ತೆಗಿತು ಒಂದ್ಸಲವ. ಆಮೇಲೆ ಮಾಡ್ತು ನಮಗೆ ಅವರು ಎಲ್ಲ ಕೇಳಿಸ್ಬಿಟ್ಟು ನಮಗೆ ಕಿತ್ತುಬಿಟ್ಟು ಹಿಂದಿರಿಸ್ಬಿಟ್ಟವ್ರೆ. ಆಮೇಲೆ ನಮ್ಗೆ ಹಾಕೊಂಡು ಚೆನ್ನಾಗಿ ಜಾಮ್ ತೆಗಿಯಕ್ಕೆ ಶುರು ಆಗ್ಬಿಡ್ತು. ಅದಕ್ಕೆ ನಾವು ದೇವ್ರ ಮನೆ ಹೋಗಿ ತಲೆ ಮೇಲೆ ನೂರ ಒಂದು ತೆಂಗಿನಕಾಯಿ ಹೊಡ್ಸ್ಕೊಂಡು ಸರಿ ಆತೆ ಎಲ್ಲ ಪರಿಹಾರ ಆತಂತ ಹೇಳಿ ಅಂದ್ಬಿಟ್ಟು ಹೊಡಿಸ್ಕೊಂಡು ತಂಗ್ಯವ ತಲೆ ಎರಡು ಬಗಲ ಆಯ್ತು ಕಣಮ್ಮ. ತಲೆಗೆ ಮೂವತ್ತೊಳಗೆ ಹಾಕ್ಯಾರೆ. ತುಂಬಾನೇ ಸೀರಿಯಸ್ ಆಗಿತ್ತು. ಹೆಂಗ ಅವಳು ಬದುಕಿದ್ದೇ ಹೆಚ್ಚು. ಅದಕ್ಕೆ ಈಗ ಅಡ್ಮಿಟ್ ಮಾಡಿದೀವಿ ಕಣಮ್ಮ, ಬರ್ರಿ ನೋಡ್ಕೊಂಡು ಹೋಗ್ರಂತೆ.
ಹೌದಾ? ಅಯ್ಯೋ ಎಂತ ಕೆಲಸ ಮಾಡ್ಕೊಂಡ್ರಪ್ಪ, ಮಾಡ್ಸೋದ್ ಮಾಡ್ಸಿದೀರಾ, ಯಾವ್ದಾರು ಸರಿಯಾದ ತಕೊ ಮಾಡ್ಸ್ಬೇಕು ತಾನೆ ನಿಮ್ಗೆ ಹಿಂದಿರುಗ್ದಂಗೆ. ಆ ಜೈಲ್ ಮಾಡ್ಸಿರ ನಿಮ್ಗೆ ಹಿಂತಿರ್ಕೆರ ಮಾಡ್ಕೊಂಡು ನೋಡಿ ಹೆಂಗ್ ಮಾಡ್ಕೊಂಡಿದ್ದೀರಾ. ಬತ್ತೀನಿ ತಡ್ರಪ್ಪ, ಬತ್ತೀವಿ ವಾರ್ಡ್ ಪುಟ್ಟಿಗಳ ಬತ್ತೀವಿ.
ಸರಿ ಕಣಮ್ಮ ಬರ್ರಿ.
ಯಾವ ವಾರ್ಡಲ್ಲಿದ್ದಾರೆ ಅಂತ ಕಾಣೋಣ. ಹಾ ರಾಕೇಶ್ ಒಂದ್ ಫೋನ್ ಮಾಡ್ರಿ ನೋಡೋಣ. ರೀ ಅಲ್ಲೆಲ್ಲ ಓಡಿಸ್ತಾರ ನಾವು ರಾಕೇಶ್ ಅಲ್ವಾ?
ಎಲ್ಲೆ ಅವನ ಯಾಕೆ ಒರೆಸ್ತಾನೆ? ಅವನಿಗೇನ ಅಂತದು? ಎಲ್ಲಿ? ಓ ಉಕಣೆ ಉಕಣೆ, ಅವನೇ ರಂಗವನೇ. ಇದ್ಯಾಕೆ ನೆಲ ಒರೆಸ್ತಾನೆ?
ಅಯ್ಯೋ, ಇದ್ಯಾಕ್ಲ ಪಾಪ ನೀನ್ ನೆಲ ಒರೆಸ್ತಾ ಇದೀಯಾ?
ಅಯ್ಯೋ, ಏನಂತ ಹೇಳ್ದಮ್ಮ ನಮ್ಮ ಪಾಡ. ನೆನ್ನೆಯಿಂದನೂ ನನ್ನ ಮತ್ತೆ ಬಾವುನ ಹಾಕೊಂಡು ಚೆನ್ನಾಗಿ ಜಾಮ್ ತೆಗಿತಾರೆ ಕಣಮ್ಮ. ಹಾಸ್ಪಿಟ್ಲ್ ಬಿಲ್ ಕಟ್ಟಿಲ್ಲ ಅಂದ್ಬಿಟ್ಟು ಬಾತ್ರೂಮ್ ತೊಳೆಯೋದು, ಕಸ ಹೊಡೆಯೋದು, ನೆಲ ಒರೆಸೋದು, ಆ ಹಾಸ್ಪಿಟ್ಲ್ ಬೆಡ್ ಕವರೆಲ್ಲ ಒಗೆಯೋದು, ಆಮೇಲೆ ಆ, ಕ- ಇದು ಹಾಸ್ಪಿಟ್ಲ್ ಸುತ್ತ ಹುಲ್ ಕೆತ್ತೋದು. ಅಯ್ಯೋ, ನಮ್ಮ ಪಾಡ್ ಬೇಡ ಕಣಮ್ಮ. ನೆನ್ನಿಂದನೂ ಯಾಕೆ ಹೇಳ್ತೀಯ, ಚೆನ್ನಾಗಿ ಹಾಕ್ಯಂಡ್ ಗಾಬ್ ತೆಗಿತಾರ ನಮ್ಮನ್ನ.
ಅಲ್ಲ ಕಳ್ಳ ಪಾಪ, ಏನಾರ ಮಾಡ್ಬಿಟ್ಟು ಎಸ್ಕೇಪ್ ಆಗ ಬಿಟ್ಬಿಟ್ಟು ಹೋಗಿ ಹೋಗಿ ಇವ್ರ ತಗೊಳಕೊಂಡಿದ್ಯಲ್ಲೋ.
ಅಯ್ಯೋ, ಏನ್ ಮಾಡೋದಮ್ಮ ನನ್ನ ಹಣೆ ಬರ.
ಎಲ್ಲಿದ್ದಾಳ ಪಾಪ ಮಾದೇವಿ?
ಕರ್ಕೊಂಡು ಹೋಗ್ತೀನಿ ಬರ್ರಿ ಬರ್ರಿ. ತಂಗ್ಯವ್ವ, ಯಾರು ಬಂದಿದ್ದಾರೆ ಅಂತ ಸ್ವಲ್ಪ ನೋಡವ.
ಅಪ್ಪ, ಅಮ್ಮ, ಮಗಳೇ, ಏನವ ನಿನ್ ಸ್ಥಿತಿ? ಇದೇನವ ಇದು ಹಿಂಗಾಗಿದೆಯಲ್ಲವ? ಯಾರು ಇವರು?
ಸಿಸ್ಟರ್, ಇವ್ರು ನಮ್ಮ ಅಪ್ಪ ಅಮ್ಮ, ನನ್ನ ತಂಗಿ ನೋಡಕ್ ಬಂದಿದ್ದಾರೆ.
ಸರಿ ಸರಿ ಆಯ್ತು, ಅವರಿಗೆ ಜಾಸ್ತಿ ಡಿಸ್ಟರ್ಬೆನ್ಸ್ ಮಾಡ್ಬೇಡಿ, ಅವ್ರಿಗೆ ಜಾಸ್ತಿ ಮಾತಾಡ್ಸಕ್ ಹೋಗ್ಬೇಡಿ, ರೆಸ್ಟ್ ತಗೊಳ್ಳಿ.
ಸರಿ ಮೇಡಮ್, ಆಯ್ತು.